ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಮ್ಮನೂರಿಗೆ ಹೋಗೋಣ ಹಳ್ಳಿಗೆ ಅಂತೇಳಿ ಹೊರಟು ಅಲ್ಲೇ ಹೋಗ್ತಾ ಮೀನು ಮಾರ್ಕೆಟಿಗೆ ಹೋಗ್ಬಿಟ್ಟು ಫಿಶ್ ಮಾರ್ಕೆಟಿಗೆ ಹೋಗಿ ಅಲ್ಲಿ ಫಿಶ್ನ ಒಂದನ್ನು ತಗೊಂಡು, ಅಂದರೆ 2.5 ಕಿಲೋ ಇತ್ತು, ನೀಟಾಗಿ ಕಟ್ ಮಾಡಿಸ್ಬಿಟ್ಟು ತೊಗೊಂಡು ಊರಿಗೆ ಹೋದು. ಆಗಲೇ ತುಂಬ ನೈಟ್ ಆಗಿತ್ತು, ಆಗಲೇ 8 o'clock ಆಗಿತ್ತು, 8, 8:30 ಆಗಿತ್ತು. ಮಂಡೇ ಆಗಿದ್ದರಿಂದ ಅವತ್ತು ನಾವು ಮಂಡೇ ಅಂದರೆ ಸೋಮವಾರ ನಾವು ಒಳಗಡೆ ಮಾಡಲ್ಲ ನಾನ್ ವೆಜ್ಜು, ಹಾಗಾಗಿ ಹಿಂದ್ಗಡೆ ಮಾಡೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ಮಂಡೇ ಬಂದುಬಿಟ್ಟು ನಮ್ಮ ಅಮ್ಮ ಮನೇಲಿ ಮಾಡಲ್ಲ ನಾವು ನಾನ್ ವೆಜ್ಜನ್ನು, ಹಾಗಾಗಿ ಹಿಂದ್ಗಡೆ ರೂಮಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದರಿಂದ ಆಯಿತಾ ಮಾಡೋಕ್ಕೆ ನಂಗೆ ಈಸಿ ಆಯಿತು. ಆಗಲೇ ತುಂಬ ಲೇಟಾಗಿತ್ತು, ಕಟ್ ಮಾಡಿಸ್ಬಿಟ್ಟು ತಂದಿದ್ದರಿಂದ ನನಗೆ ಸ್ವಲ್ಪ ಈಸಿ ಆಯಿತು. ಇವಾಗ ನಾನು ಫಿಶನ್ನು ಆಯಿತಾ ಫ್ರೆಶ್ ಆಗಿತ್ತು, ಹಾಗಾಗಿ ತಗೊಂಬಂದಿದ್ದು. ನಾವು ಬರೋತ್ತಿಗೆ ಅಲ್ಲಿ ಮಾರ್ಕೆಟಿಂದನೇ ಬಂದು ಫಿಶ್ ಮಾರ್ಕೆಟಿಂದ ನೋಡೋತ್ತಿಗೆ ಫುಲ್ಲು ಫ್ರೆಶ್ ಆಗಿರೋ ಅಂಥ ಫಿಶ್ ಇತ್ತು. ಓಕೆ, ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ನೋಡಿ ಹೀಗಿದೆ ಫಿಶ್ಶು. ಈಗ ನಾನಿದನ್ನು ಫಸ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಾಶ್ ಮಾಡಿದೆ ನೀಟಾಗಿ. ಏಕೆಂದರೆ ತುಂಬ ಫ್ರೆಶ್ ಫಿಶ್ ಇತ್ತು, ಬ್ಲಡ್ ಬರ್ತಾಯಿತ್ತು ಅವ್ರು ಕಟ್ ಮಾಡೋತ್ತಿಗೆ, ಅಷ್ಟು ಫ್ರೆಶ್ ಆಗಿತ್ತು ಫಿಶ್ಶು. ನೀಟಾಗಿ ನಾನು ವಾಶ್ ಮಾಡಿದೆ ಫಿಶನ್ನು. ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಫಿಶನ್ನು ಏನು ಗೊತ್ತಾ, ಕೆಲವು ಅಂಗಡಿಗಳಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಡಲ್ಲ, ಬಟ್ ಇಲ್ಲಂತೂ ನಾನು ನೋಡಿದ ಮಟ್ಟಿಗೆ 2 ಮಿನಿಟ್ಸಲ್ಲಿ ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟರು. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು. ಓಕೆ, ನಾನೀಗ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕೋಣ ಅಂತೇಳ್ಬಿಟ್ಟು, ಯಾಕೆ ಅಂತಂದರೆ ಹುಣಸೆ ಹುಳಿ ಮತ್ತು ಸಾಲ್ಟು, ಹುಣಸೆ ಹುಳಿ ಮತ್ತು ಸಾಲ್ಟನ್ನು ನಾವು ಫಿಶ್ಶಿಗೆ ಹಾಕಿ ಇಟ್ಟರೆ ಚೆನ್ನಾಗಿ ಅದು ಸ್ವಲ್ಪ ಆ ಹುಳಿ ಮತ್ತು ಉಪ್ಪು ಚೆನ್ನಾಗಿ ಹಿಡ್ದಿರುತ್ತೆ ಫಿಶ್ಶಿಗೆ, ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ನಾನು ಒಂದು ಸ್ಪೂನು ಸಾಲ್ಟು ಮತ್ತು ಇದರಲ್ಲೂ ಹಾಕಿದ್ದೀನಿ ಸ್ವಲ್ಪ ಸಾಲ್ಟನ್ನು, ಅಂದರೆ ಹುಣಸೆ ಹುಳಿಲಿ. ಅದನ್ನು ಹುಣಸೆ ಹುಳಿ ನೀರನ್ನ ಚೆನ್ನಾಗಿ ನಾನು ಇದನ್ನು ತೆಗೆದುಬಿಟ್ಟು, ಅಂದರೆ ಅದನ್ನು ರಸನೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಹುಣಸೆ ಹುಳಿನ ನಾನು ಇದಕ್ಕೆ ಹಾಕಿಡೋಣ ಅಂತೇಳ್ಬಿಟ್ಟು ಹಾಕಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಚೆನ್ನಾಗಿ ಎಳೆಯುತ್ತೆ ಹುಳಿನ, ಹುಳಿ ಮತ್ತು ಉಪ್ಪು ಜಾಸ್ತಿ ಇದ್ರೇ ಚೆಂದ ಫಿಶ್ಶು. ಹಾಗಾಗಿ ನಾನು ಅದಕ್ಕೆ ಹಾಕಿ ಇಡ್ತಾಯಿದ್ದೀನಿ. ಅಂದರೆ ಫಿಶ್ ಸಾಂಬಾರಿಗೆ ಸ್ವಲ್ಪ ನಮಗೆ ಹುಳಿ ಜಾಸ್ತಿ ಇದ್ರೇ ತಿನ್ನೋಕ್ಕೆ ಚೆನ್ನಾಗಿರೋದು. ಹಾಗಾಗಿ ನಾನು ಹುಳಿ ಮತ್ತು ಸಾಲ್ಟು ಎರಡನ್ನೂ ಹಾಕಿ ನಾನು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಚೆನ್ನಾಗಿ ಎಳೆದಿರುತ್ತೆ. ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ನಾನು ಮಸಾಲೆ ರುಬ್ಕೊಳ್ಳೋಣ ಅಂತೇಳ್ಬಿಟ್ಟು ಏನೇನು ಬೇಕು ಮಸಾಲೆ ರುಬ್ಬಕ್ಕೆ ಅಂತೇಳ್ಬಿಟ್ಟು ನಾನೆಲ್ಲ ಹೆಚ್ಕೊಳಕ್ಕೆ ಅಂತೇಳ್ಬಿಟ್ಟು ಆಯಿತಾ ಹೋಗಿ ಹೆಚ್ಕೊಳಕ್ಕೆ ರೆಡಿ ಮಾಡಿದೆ ನಾನು. ಆಮೇಲೆ ಇನ್ನೊಂದು ಏನಂತಂದರೆ ಫ್ರೆಂಡ್ಸ್, ನಾನು ಎಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೆ ಫಸ್ಟೇ, ಹಾಗಾಗಿ ನನಗೆ ಈಸಿ ಆಯಿತು. ನೋಡಿ ಗಾರ್ಲಿಕ್ಕು ಸ್ವಲ್ಪ, ಅಂದರೆ ಒಂದು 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 ಆ್ಯಂಡ್ ಹಾಫ್ ಅಷ್ಟು ಗಾರ್ಲಿಕ್ಕು, ಸ್ವಲ್ಪ ಜಿಂಜರು. ಜಿಂಜರ್ ಯಾವತ್ತೂ ನಾವು ಮೀನು ಸಾಂಬಾರಿಗೆ ಅಂದರೆ ಫಿಶ್ ಸಾಂಬಾರಿಗೆ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪನೇ ಹಾಕಬೇಕು, ಒಂದು ಇಂಚಷ್ಟು. ಸ್ವಲ್ಪ ಟೊಮೊಟೊ, ಸ್ವಲ್ಪ ಆನಿಯನ್ನು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ತೆಂಗಿನ ತುರಿ, ಅಂತಂದರೆ ತೆಂಗಿನ ತುರಿನ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ಹಾಕಿದ ಮೇಲೆ ಇದು ನೋಡಿ ಆಚಿ ಮಸಾಲ, ಆಚಿ ಚಿಲ್ಲಿ ಪೌಡ್ರು, ಅಂದರೆ ಅದರಲ್ಲಿ ಎಲ್ಲ ಥರದ್ದು ಒಂಥರ ಮಸಾಲ ಚೆನ್ನಾಗಿರುತ್ತೆ. ಫಿಶ್ ಫ್ರೈಗೆ, ಫಿಶ್ ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ ಆಯಿತಾ. ನೀವು ಟ್ರೈ ಮಾಡಿ ಆಚಿ ಮಸಾಲಾನ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನಿಷ್ಟು ಆಚಿ ಮಸಾಲನ ಹಾಕ್ತಾಯಿದ್ದೀನಿ, ಏಕೆಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಂದರೆ ಆಚಿ ಕೊಳಂಬು ಮಸಾಲ ಅಂತಾರಲ್ಲ, ಅದು ಕೊಳಂಬು ಚಿಲ್ಲಿ ಮಸಾಲ ಅಂತ ಹೇಳ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ. ನೋಡಿ ಇದು ಧನಿಯಾ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ನಾನು ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ತೀನಿ. ಟರ್ಮರಿಕ್ ಪೌಡ್ರು ನೀವು ಒಂದು ಹಾಫ್ ಟೀ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ, ಯಾಕೆ ಅಂತಂದರೆ ಟರ್ಮರಿಕ್ ಪೌಡ್ರು ಬೇಕು, ಅದಕ್ಕೋಸ್ಕರವಾಗಿ. ನೋಡಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಅಚ್ಚ ಖಾರದ ಪುಡಿ ಅಂತಾರಲ್ಲ, ಅದು ಖಾರಕ್ಕೋಸ್ಕರವಾಗಿ ಒಂದು ಫುಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಓಂ ಕಾಳು, ಯಾಕೆ ಅಂತಂದರೆ ಫಿಶ್ ಸಾಂಬಾರಿಗೆ ಓಂ ಕಾಳು ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಚಕ್ಕೆ ಲವಂಗ ಬಂದುಬಿಟ್ಟು ಫ್ರೆಂಡ್ಸ್ ಸ್ವಲ್ಪ ಹಾಕಬೇಕು, ಅಂದರೆ ಒಂದೆರಡು ಪೀಸ್ ಚಕ್ಕೆ, ಒಂದು 4 ಲವಂಗ ಅಷ್ಟೇ, ಜಾಸ್ತಿ ಹಾಕೋಕೆ ಹೋಗಬಾರ್ದು. ಯಾಕೆ ಅಂತಂದರೆ ಫಿಶ್ ಸಾಂಬಾರಿಗೆ ಹಾಕಿದ್ರೂ ನಡೆಯುತ್ತೆ, ಹಾಕದೇ ಇದ್ದರೂ ನಡೆಯುತ್ತೆ. ಹಾಗಾಗಿ ಸ್ವಲ್ಪ ಹಾಕಬೇಕು. ನಾನು ನೋಡಿ ಸ್ವಲ್ಪ ಹಾಕ್ತಾಯಿದ್ದೀನಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ಹಾಕ್ತಾಯಿದ್ದೀನಿ ಅನ್ನೋದನ್ನು. ನೋಡಿ ಇಷ್ಟೇ ಆಯಿತಾ, ಒಂದೆರಡು ಪೀಸ್ ಚಕ್ಕೆ, ಒಂದು 4 ಲವಂಗ ಅಷ್ಟೇ. ನೋಡಿ ಏನು ಹುಣಸೆ ಹುಳಿ ರಸ ಇದೆಯಲ್ವ, ನಾನು ನೀರು ಹಾಕಲ್ಲ, ನೀರು ಹಾಕ್ತೇನೆ ಈ ಹುಣಸೆ ಹುಳಿ ರಸದಲ್ಲೇ ನಾನು ಮಸಾಲೆ ರುಬ್ತೀನಿ, ಆವಾಗ ಸಾಂಬಾರು ತುಂಬ ಟೇಸ್ಟ್ ಆಗುತ್ತೆ. ನೋಡಿ ನಾನು ಹುಣಸೆ ಹುಳಿದ ರಸ ಹಾಕಿದ್ಮೇಲೆ ಮತ್ತೊಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಅದಕ್ಕೆ ಆ ರಸನ, ಹುಣಸೆ ಹುಳಿ ರಸನೂ ಹಾಕ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಿದ್ದೀನಿ ನಾನು ಮಸಾಲೆನ. ಮಸಾಲೆ ಎಲ್ಲ ರುಬ್ಬಿ ಆದಮೇಲೆ ನಾನು ಆಯಿತಾ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಯಾಕೆಂದರೆ ನೀವು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡ್ಬಿಟ್ರೆ ಆವಾಗ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಎಣ್ಣೆ ಹಾಕಿದೆ ಪಾತ್ರೆಗೆ ಆಯಿತಾ. ಅದು ನಮ್ಮಮ್ಮ ಏನೋ ಹೇಳ್ತಾ ಇದ್ದಾರೆ ಆಯಿತಾ. ಇವಾಗ ಎಣ್ಣೆ ಬಿಸಿ ಆಯಿತು, ಆನಿಯನ್ ಹಾಕಿದೆ. ಯಾಕೆಂತಂದರೆ ಆವಾಗಲೇ ತುಂಬ ಟೈಮ್ ಆಗಿತ್ತು, ಅದಕ್ಕೆ ಅಮ್ಮ ಹೇಳ್ತಾಯಿದ್ರು ಇದು ಏನಕ್ಕೆ ತರಕ್ಕೆ ಹೋದ್ರಿ, ಸುಮ್ಮನೆ ಟೈಮ್ ಆಗಿತ್ತಲ್ಲ, ಸುಮ್ಮನೆ ಮಾಡ್ತಾ ಕೂರಬೇಕಲ್ಲ ನೀನು ಅಂತೇಳಿ. ಅದಕ್ಕೆ ಇನ್ನೆಷ್ಟೊತ್ತಮ್ಮ ಅದು ಬೇಗ ಆಗುತ್ತಲ್ಲ ಅಂತೇಳ್ಬಿಟ್ಟು ಅಷ್ಟೊತ್ತಿಗೆ ನಾನು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ದಂಗೆ ಅಮ್ಮ ಅನ್ನ ಮತ್ತು ಮುದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆನಿಯನ್ ಫ್ರೈ ಆಯಿತು. ಆನಿಯನ್ ಫ್ರೈ ಆದಮೇಲೆ ನೋಡಿ ನಾನು ಏನು ಮಿಕ್ಸಿ ಮಾಡಿದ್ನಲ್ವ, ಮಿಕ್ಸಿ ಮಾಡಿರೋ ಅಂಥ ಮಸಾಲೆನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ.
ಮಸಾಲೆನ ಸ್ವಲ್ಪ ಏನಂದರೆ ಫ್ರೆಂಡ್ಸ್ ಒಂಚೂರು ಫ್ರೈ ಮಾಡ್ಕೋಬೇಕು. ಯಾಕೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಂತಂದರೆ ಅದರ ಇದು ಹೋಗಬೇಕು, ಅಂದರೆ ಆ ಸ್ಮೆಲ್ ಹೋಗಬೇಕು. ಆ ಸ್ಮೆಲ್ ಹೋದಾಗ ಚೆನ್ನಾಗಾಗುತ್ತೆ. ಹಂಗಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಸಾಲೆನ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಯಿತು ಇವಾಗ ಮಸಾಲೆ ಆಯಿತಾ. ಮಸಾಲೆ ಫ್ರೈ ಆದಾಗ ನಾನು ಇದಕ್ಕೆ ನಮಗೆ ಎಷ್ಟು ನೀರು ಬೇಕು ನಾನು ಆ ಮಿಕ್ಸಿ ಮಾಡಿದಂಥ ಜಾರಲ್ಲಿ, ಅಂದರೆ ಮಸಾಲೆ ರುಬ್ಬಿದಂಥ ಜಾರಲ್ಲೇ ಒಂದು 2 ಜಾರಷ್ಟು ನೀರನ್ನು ಹಾಕಿದೆ ನಾನು ಅದಕ್ಕೆ. ಸಾಕು, ಅಷ್ಟು ಮೀನಿಗೆ ಸಾಕು ಇಷ್ಟು. ಈಗ ನೋಡಿ ಸಾಲ್ಟ್ ಹಾಕ್ತಾಯಿದ್ದೀನಿ ನಾನು, ಯಾಕೆಂದರೆ ಹುಳಿಲೇ ಫಸ್ಟು ಸಾಲ್ಟ್ ಹಾಕಿರೋದ್ರಿಂದ ಸಾಲ್ಟನ್ನು ನೋಡಿ ಹಾಕ್ತೀನಿ ಆಯಿತಾ. ನೋಡಿ ಫುಲ್ಲು 2 ಸ್ಪೂನ್ ಸಾಲ್ಟನ್ನು ನಾನು ಹಾಕ್ತಾಯಿದ್ದೀನಿ, ಯಾಕೆಂದರೆ ಪಿಂಕ್ ಸಾಲ್ಟು ಸ್ವಲ್ಪ ಸಾಲ್ಟಿ ಕಮ್ಮಿ ಇರುತ್ತೆ, ಹಾಗಾಗಿ 2 ಸ್ಪೂನು ಫುಲ್ ಹಾಕ್ತಾಯಿದ್ದೀನಿ ನಾನು, ಸಾಕು. ಇವಾಗ ನೋಡಿ ಸಾಂಬಾರು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಕುದಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣವೇ, ಯಾಕೆಂದರೆ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಕುದಿ ಬಂದಮೇಲೆ ಫಿಶ್ ಹಾಕಬೇಕು. ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ನಾನಿವಾಗ ಫಿಶ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ನೀವು ಸಾಂಬಾರು ಮಾಡಿ. ಫಿಶ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ನಾನಿವಾಗ ಎಲ್ಲ ತೆಗೆದು ಹಾಕ್ತಾಯಿದ್ದೀನಿ. ನಾನು ಫಿಶ್ಶು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಮನೇಲಿ ಹೇಳ್ತಾಯಿದ್ರು, ಒಂದು 4 ಪೀಸು ಉಳಿಸು, ನಾ ತವದ ಮೇಲೆ ಫ್ರೈ ಮಾಡಿ ಕೊಡಂತೆ ಅಂತ ಹೇಳಿದ್ರು. ಓಕೆ, ನಾನು ಅದಕ್ಕೆ ಒಂದು 4 ಪೀಸನ್ನು ಉಳಿಸಿದೆ, ಅವ್ರಿಗೆ ಫ್ರೈ ಮಾಡಿ ಕೊಡೋಣ ಅಂತೇಳಿ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಪೂರ್ತಿ ಹಾಕಿ ಒಂದು 4 ಪೀಸ್ ಮಾತ್ರ ಉಳಿಸಿದೆ. ನಿಮಗೆ ಫಿಶ್ಶು ಯಾವಾಗ ಫ್ರೆಶ್ ಇರುತ್ತೆ, ಸಾಂಬಾರು ಅಷ್ಟು ಟೇಸ್ಟ್ ಆಗುತ್ತೆ, ನಿಮಗೆ ಸ್ಮೆಲ್ಲು ಇರಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ. ನೋಡಿ ಅವರಿಗೋಸ್ಕರವಾಗಿ 4 ಪೀಸನ್ನು ಉಳಿಸಿದೆ, ಫ್ರೈ ಮಾಡಿಕೊಡೋಣ ಅಂತೇಳಿ. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ನಿಮಗೆ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಇವಾಗ ನಾನು ಕ್ಲೋಸ್ ಮಾಡಿಬಿಟ್ಟು ಫ್ಲೇಮ್ನ ಕಮ್ಮಿ ಮಾಡ್ಕೋಬೇಕು. ಯಾಕೆಂತಂದರೆ ಫ್ಲೇಮನ್ನು ಯಾವಾಗಲೂ ನಾವು ಮೀನು ಹಾಕಿದ ಮೇಲೆ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ನೋಡಿ ಅಮ್ಮ ಇವಾಗ ಮುದ್ದೆಗಿಟ್ಟಿದ್ದಾರೆ, ಅನ್ನ ಮಾಡಿ ಮುದ್ದೆ ಬೇಯ್ತಾ ಇದೆ. ನನ್ನ ಸಾಂಬಾರು ರೆಡಿ ಆಗೋ ಅಷ್ಟೊತ್ತಿಗೆ ಅಮ್ಮಂದು ಮುದ್ದೆನೂ ರೆಡಿ ಆಯಿತು. ಅದಕ್ಕೆ ಅಮ್ಮ ಹೇಳಿದ್ರು, ಓಕೆ ನಿನ್ನ ಸಾಂಬಾರು ರೆಡಿ ಆಗೋ ಅಷ್ಟರೊಳಗೆ ನಂದು ಮುದ್ದೆನೂ ರೆಡಿ ಆಗುತ್ತೆ, ಊಟ ಮಾಡೋಣ ಅಂತ. ನೋಡಿ ಸಾಂಬಾರು ರೆಡಿ ಆಯಿತು, ಚೆನ್ನಾಗೆ ಆಯಿತಾ, ಕುಕ್ಕು ಆಗಿದೆ ಫಿಶ್ಶು, ಸಾಂಬಾರು ರೆಡಿ ಆಯಿತು. ಇವಾಗ ನಾನು ಅದಕ್ಕೆ ನೋಡೋಣ, ಒಂದು ಫಿಶನ್ನು ತೆಗೆದು ಓಕೆ ಚೆನ್ನಾಗಿ ಕುಕ್ ಆಗಿದೆಯಾ ಅಂತೇಳ್ಬಿಟ್ಟು ನೋಡೋಣ ಅಂತ ತೆಗೆದೆ. ತುಂಬ ನೀಟಾಗಿ ಕುಕ್ಕಾಗಿತ್ತು, ಸಾಂಬಾರು ಅಷ್ಟೇ ತುಂಬ ಟೇಸ್ಟಾಗಿತ್ತು. ನೋಡಿ ಕುಕ್ಕಾಗಿದೆ ನೋಡಿ, ಎಷ್ಟು ನೀಟಾಗಿ ಕುಕ್ಕಾಗಿದೆ ಅಂತೇಳಿ. ತುಂಬ ಸುಡ್ತಾ ಇತ್ತು. ಅದಕ್ಕೆ ಓಕೆ ಒಂದು ಪೀಸ್ ತಿಂದ್ಬಿಟ್ಟೆ ತೋರಿಸೋಣ ಅಂತೇಳ್ಬಿಟ್ಟು ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಅಂತೇಳಿ ಅಂದರೆ ತುಂಬ ಸುಡ್ತಾ ಇತ್ತು, ಬಿಸಿ ಇತ್ತು. ನನಗೆ ಫಸ್ಟೇ ಬಿಸಿನ ಮುಟ್ಟೋಕ್ಕೆ ಆಗಲ್ಲ. ತುಂಬ ಟೇಸ್ಟಾಗಿತ್ತು, ಸಖತ್ತಾಗಿತ್ತು. ಅದಕ್ಕೆ ಅಮ್ಮ ಮುದ್ದೆ ಅನ್ನ, ಅದು ಫಿಶ್ ಸಾಂಬಾರಿಗೆಲ್ಲ ನಮಗೆ ಮುದ್ದೆ ತುಂಬ ಇಷ್ಟ. ನನಗೆ ಚಿಕನ್ನು ಮಟನ್ನು ಇದೆಲ್ಲದಕ್ಕಿಂತನೂ ನನಗೆ ಫಿಶ್ ಅಂದರೆ ತುಂಬ ಇಷ್ಟ. ಅದು ನನಗೆ ಫಿಶ್ ಸಾಂಬಾರು ಮುದ್ದೆ ಅಂದರೆ ತುಂಬ ಇಷ್ಟ. ತುಂಬ ಟೇಸ್ಟಾಗಿತ್ತು. ಓಕೆ, ನಿನ್ನ ತುಂಬ ಸುಡ್ತಾ ಇದೆ ಸಾಕು ಅಂತ ಹೇಳ್ಬಿಟ್ಟು ನಾನು ಹೇಳ್ದೆ. ಓಕೆ, ತುಂಬ ಸುಡ್ತಾ ಇದೆ, ನಂಗೆ ತಿನ್ನೋಕ್ಕಾಗ್ತಾಯಿಲ್ಲ, ಇದು ಬಿಸಿ ಇದೆ ಅಂತೇಳ್ಬಿಟ್ಟು. ಆದ್ರೂ ಸ್ವಲ್ಪ ಟ್ರೈ ಮಾಡಿದೆ ತಿನ್ನೋಕ್ಕೆ, ಏಕೆಂದರೆ ಅದು ತುಂಬ ಸುಡೋತ್ತಿಗೆ ಮುಟ್ಟೋಕ್ಕೆ ಆಗಲ್ಲ, ಆಯಿತಾ. ನಿನ್ನ ಟೇಸ್ಟ್ ಮಾಡೋದೆಲ್ಲಿ ಆಮೇಲೆ ಆದ್ರೂ ಟ್ರೈ ಮಾಡಿದೆ, ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿತ್ತು. ಅಷ್ಟೊತ್ತಿಗೆ ಅಮ್ಮನೂ ಮುದ್ದೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಯಿತು, ಮುದ್ದೆ ರೆಡಿ ಆಯಿತು, ಊಟ ಮಾಡೋಣ ಅಂತ ಹೇಳ್ತಾ ಆಯಿತು ಆಯಿತು ನೀನು ಮುದ್ದೆ ಕಟ್ಟು ಅಂತ ಹೇಳಿದೆ. ಆಮೇಲೆ ಮುದ್ದೆ ಮಾಡಿದ್ರು ಅಮ್ಮ, 3 ಮುದ್ದೆ ಮಾಡಿದ್ರು. ಅಮ್ಮನಿಗೊಂದು, ನನಗೊಂದು, ನಮ್ಮ ಮನೆಯವ್ರಿಗೊಂದು ಅಂತೇಳಿ. ಯಾಕೆಂದರೆ ಮಕ್ಳು ಯಾರೂ ಬಂದಿರಲಿಲ್ಲ. ಆಮೇಲೆ ನಾವು ಬಂದಿದ್ದು ಪಾಪ ಯಾರಿಗೂ ಗೊತ್ತೂ ಇಲ್ಲ, ನಾವು ಬರೋತ್ತಿಗೆ ಟೈಮ್ ಆಗಿತ್ತು. ಹಾಗೆ 3 ಜನಕ್ಕೂ 3 ಮುದ್ದೆ ಮಾಡಿದ್ರು. ಆಮೇಲೆ ನಾವಿಬ್ಬರು, ನಾನು ನಮ್ಮ ಮನೆಯವರು ಊಟ ಮಾಡ್ತಾ ಕೂತು ಅಮ್ಮನಿಗೂ ಹಾಕ್ಕೊಟ್ಟೆ, ಅಮ್ಮನೂ ಊಟ ಮಾಡೋಕೆ ಕೂತರು. ಒಟ್ಟಾರೆ ಚೆನ್ನಾಗಾಗಿತ್ತು, ಚೆನ್ನಾಗಿ ಊಟ ಮಾಡಿದ್ದು, ಏಕೆಂದರೆ ತುಂಬ ದಿನಗಳಾದಮೇಲೆ. Okay, thank you very much.